ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಬಿಳಿ ಸಾಸಿವೆಯಿಂದ ಮಾಡುವಂಥ ಒಂದು ತಂತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ. ಅಂದುಕೊಂಡಂಥ ಕೆಲಸ ಕಾರ್ಯದಲ್ಲಿ ಜಯಶೀಲರಾಗಬೇಕೇ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಬೇಕು, ಜೀವನದಲ್ಲಿ ಬರೀ ಸೋಲನ್ನೇ ನೀವು ಕಂಡಿರ್ತೀರಾ, ಹಾಗೆ ದರಿದ್ರ ದೌರ್ಭಾಗ್ಯ ನಿಮ್ಮನ್ನು ಕಾಡಿಸ್ತಾ ಇರ್ತದೆ. ಈ ತಂತ್ರವನ್ನು ಬಿಳಿ ಸಾಸಿವೆಯಿಂದ ನೀವು ಮಾಡಿ ನೋಡಿ. ಯಾಕಂದರೆ ಬಿಳಿ ಸಾಸಿವೆಯಲ್ಲಿ ಶ್ವೇತವರ್ಣದ ಮಹಾಲಕ್ಷ್ಮಿ ಇರ್ತಾಳೆ. ದೃಷ್ಟಿ, ಕರ್ಮ, ಶಾಪವನ್ನು ಪರಿಹರಿಸ್ತಾಳೆ. ನೀವೇನಾದರೂ ಕೆಲಸ ಕಾರ್ಯ, ವ್ಯಾಪಾರ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ನಷ್ಟ ಆದ ಬಾಧೆ ಅನುಭವಿಸ್ತಾ ಇದ್ದರೆ, ಇಷ್ಟಾರ್ಥ ಕಾರ್ಯಸಿದ್ಧಿ ಆಗದೆ ನರಳುತ್ತಾ ಇದ್ದರೆ, ನೀವು ಮಲಗುವಂಥ ಸಮಯದಲ್ಲಿ ನಿಮ್ಮ ಬಲಗೈನಲ್ಲಿ ಒಂದು ಮುಷ್ಟಿ ಬಿಳಿ ಸಾಸಿವೆಗಳನ್ನ ಹಿಡ್ಕೊಂಡು ನಿಮ್ಮ ಮುಖಕ್ಕೆ ಒಂದು ಐದು ಬಾರಿ ನಿವಾಳಿಸಿ, ಒಂದು ಬಟ್ಟೆನಲ್ಲಿ ಆ ಬಿಳಿ ಸಾಸಿವೆಗಳನ್ನ ಹಾಕಿ ಗಂಟು ಕಟ್ಟಿ ಆ ದಿನ ರಾತ್ರಿ ನಿಮ್ಮ ತಲೆದಿಂಬಿ ಕೆಳಗೆ ಇಟ್ಟು ಮಲಗಿ. ನೆಗೆಟಿವ್ ಎನರ್ಜಿಗಳು, ದೌರ್ಭಾಗ್ಯ, ದೃಷ್ಟಿ, ತಂತ್ರ, ಮಂತ್ರ ಏನೇ ಇದ್ರೂ ಅದನ್ನು ಅಟ್ರಾಕ್ಟ್ ಮಾಡುತ್ತೆ ಬಿಳಿ ಸಾಸಿವೆ. ಮಾರನೇ ದಿನ ನೀವು ಎದ್ದ ತಕ್ಷಣ ಶುದ್ಧ ತುಪ್ಪ ತಗೊಂಡು ಆ ಗಂಟು ಕಟ್ಟಿರುವಂಥ ಬಿಳಿ ಸಾಸಿವೆಗಳನ್ನ ತೆಗೆದು ಶುದ್ಧ ತುಪ್ಪದಲ್ಲಿ ಸ್ವಲ್ಪ ಹಾಕಿ ಸುಟ್ಟು ಬಿಡಿ. ಸ್ವಲ್ಪ ಕರ್ಪೂರದ ಬಿಲ್ಲೆಗಳನ್ನ ಹಾಕಿ ಸುಟ್ಟಿ ಕರ್ಕಲು ಮಾಡಿ, ಆ ಸಾಸಿವೆಗಳನ್ನ ಕರ್ಕಲು ಮಾಡಿ ಬೂದಿ ಮಾಡಿ ಭಸ್ಮ ಮಾಡಿ. ಭಸ್ಮ ಆದ ನಂತರ ಒಂದು ಡಬ್ಬಿನಲ್ಲಿ ಶೇಖರಣೆ ಮಾಡಿಕೊಂಡು ಪ್ರತಿದಿನ ತಿಲಕವಾಗಿ ನಿಮ್ಮ ಹಣೆಗೆ ಹಚ್ಚಿಕೊಂಡು ಇಷ್ಟಾರ್ಥ ಕಾರ್ಯಸಿದ್ಧಿ ಆಗಲಿ ಅಂತ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿ, ಉದ್ಯೋಗಗಳಲ್ಲಿ ತೊಡಗಿ. ನೀವು ನೂರಕ್ಕೆ ನೂರು ಭಾಗ ಹೇಳ್ತೀನಿ, ಶ್ವೇತವರ್ಣದ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಪಾತ್ರರಾಗಿ ಇಷ್ಟಾರ್ಥ ಕಾರ್ಯಸಿದ್ಧಿ ಆಗುತ್ತೆ. ಉತ್ತರೋತ್ತರಾದಿಯಾಗಿ ಬದುಕ್ತೀರಾ, ಬಾಳ್ತೀರಾ, ಅಂದುಕೊಂಡಂಥ ಕೆಲಸ ಕಾರ್ಯದ ಜಯಶೀಲರಾಗ್ತೀರಾ. ನಮಸ್ಕಾರ ವೀಕ್ಷಕರೇ.